ನಮಸ್ಕಾರ ಎಲ್ರಿಗೂ. ಸಾಮಾನ್ಯವಾಗಿ ನಾವು ಮಾತಾಡೋ ಭಾಷೆ ಮತ್ತು ನಮ್ಮ ಒಂದು ಬಿಹೇವಿಯರು ಕೆಲವ್ರಿಗೆ ಇಷ್ಟ ಆಗಲ್ಲ ಮತ್ತು ಕೆಲವ್ರಿಗೆ ಇಷ್ಟ ಆಗ್ಬೋದು ಅಲ್ವಾ? ಯಾರ್ಯಾರಿಗೆ ನಾವು ಇಷ್ಟ ಆಗ್ತೀವಿ, ಯಾರ್ಯಾರಿಗೆ ನಾವು ಇಷ್ಟ ಆಗಲ್ಲ ಅನ್ನೋದಕ್ಕೆ ಒಂದು ಸ್ವಲ್ಪ ಕಾರಣಗಳನ್ನ ನಾನು ಹೇಳ್ತೀನಿ. ಯಾಕೆ ಇಷ್ಟ ಆಗಲ್ಲ, ಯಾಕೆ ಇಷ್ಟ ಆಗಲ್ಲ ಅಂತ. ಇದು ಸರಿ ಅನ್ಸಿದ್ರೆ ನೀವು ಅಬ್ಸರ್ವ್ ಮಾಡಿ, ಆಯಿತಾ? ನಾನು ಹೇಳೋದು ಸರಿನೋ ತಪ್ಪೋ ನಿಮಗೆ ಅರ್ಥ ಆಗುತ್ತೆ. ಈಗ ನೀವು ಮೆಡಿಕಲ್ ಶಾಪ್ ಹೋಗ್ಬಿಟ್ಟು ಅಕ್ಕಿ ಬೇಳೆ ಕೇಳಿದ್ರೆ ಆ ಅಂಗಡಿ ಏನು, ಆ ಮೆಡಿಕಲ್ ಶಾಪ್ ಅವನು ಏನು ಹೇಳ್ತಾನೆ? ಫಸ್ಟ್ ಗ್ಲಾನ್ಸಲ್ಲೇ ಅವನು ನಿಮ್ಮನ್ನೇನೋ ಏನೋ ತಲೆ ಸರಿ ಇಲ್ಲಪ್ಪ ಅಂತ ಅನ್ಕೋತಾನಲ್ಲ. ಹಾಗೆ ನೀವು ಪ್ರಾವಿಷನ್ ಸ್ಟೋರ್ಗೆ ಹೋಗ್ಬಿಟ್ಟು ನೀವು ಯಾವ್ದಾದ್ರು ಒಂದು ಮೆಡಿಸನ್ ಬಗ್ಗೆ ಕೇಳಿದ್ರೆ ಅವ್ನು ಪ್ರಾವಿಷನ್ ಸ್ಟೋರ್ ಅಂಗಡಿ ಏನು ಹೇಳ್ತಾನೆ? ಸೇಮ್, ತಲೆ ಕೆಟ್ಟಿದಪ್ಪ ಯಾಕೋ ಇವನು, ಸರ್ ಬೇರೆ ಕಡೆ ಎಲ್ಲರೂ ಹೋಗಿ ಅಂತ ಹೇಳ್ತಾನಲ್ವಾ? ಸೊ ಇನ್ಸ್ಟೆಂಟಾಗಿ ಕೆಲವ್ರಿಗೆ ನಾವು ಬೋರ್ ಆಗ್ಬಿಡ್ತೀವಿ. ಸೊ ನೀವು ದಡ್ರಲ್ಲ, ನೀವು ಬುದ್ಧಿವಂತರಾಗಿರ್ತೀರ. ಬಟ್ ನೀವು ಬುದ್ಧಿವಂತರ ದಡ್ರು ಅಂತ ತಿಳ್ಕೊಬೇಕಾದ್ರೆ ನೀವು ಯಾರ ಹತ್ರ ಹೇಗೆ ಮಾತಾಡ್ತೀರಾ ಮತ್ತೆ ಹೇಗೆ ನೀವು ಬುದ್ಧಿ ಉಪಯೋಗಿಸ್ತೀರಾ ಅನ್ನೋದು ಮುಖ್ಯ ಆಗುತ್ತೆ ಅಲ್ವಾ? ನನ್ನ IQ level ಜಾಸ್ತಿ ಇದೆ ಅಂದ್ಬಿಟ್ಟು ನೀನು ಒಬ್ಬ ಕವಿ ಹತ್ರ ಹೋಗ್ಬಿಟ್ಟು ಫಿಸಿಕ್ಸ್ ಸೈನ್ಸ್ ಬಗ್ಗೆ ಮಾತಾಡಿದ್ರ, ಅಥವಾ ಒಬ್ಬ ಸೈಂಟಿಸ್ಟ್ ಹತ್ರ ಹೋಗ್ಬಿಟ್ಟು ನೀನು ಏನೋ ಕವಿತೆಗಳನ್ನ ಹೇಳ್ಕೊಂಡು ಕೂತ್ಕೊಂಡ್ರೆ ಅಲ್ವಾ, ಯಾವುದೋ ಅವ್ರಿಗೆ ಕೆಲವೊಂದು ಸ್ವಲ್ಪ ಹೊತ್ತು ನಿಮ್ಮ ಮಾತು ಆಲಿಸ್ತಾರೆ, ಆಮೇಲೆ ಅವ್ರಿಗೆ you may seem boring. So ಅವ್ರು ಹೇಳ್ತಾರೆ, ಆಯ್ತಪ್ಪ ಹೊತ್ತಾಯ್ತು ನಡಿ ಹೋಗೋಣ ಅಂತ. ಹಾಗೆ ಒಂದು ಸಂಸಾರದಲ್ಲೂ ಅಷ್ಟೇ ಇದೇ ಥರ. Either of the spouses may not be up to your intelligent level. ಅಂದರೆ ಕೆಲವ್ರಿಗೆ ನಾವು ಹೇಳೋದೇ ಅರ್ಥ ಆಗಲ್ಲ ಅಲ್ವಾ? ನೀವು ಹೇಳೋ ಭಾಷೆಯಲ್ಲಿ ನೀವು ಹೇಳೋ ಒಂದು ಸ್ಪಂದಿಸೋ ರೀತಿ ಇದೆಯಲ್ಲ, ಇದು ಬಹಳ ಮುಖ್ಯ. ಕೆಲವ್ರಿಗೆ ಅದು ಅರ್ಥ ಆಗುತ್ತೆ, ಅವ್ರಿಗೆ ನೀವು ಇಷ್ಟ ಆಗ್ತೀರಾ. ಈಗ ನೀವು ಹೇಳೋ ಕೊಟ್ಟಿರೋ ಒಂದು ಮಾತು ಅಥವಾ ಇಂಟೆನ್ಷನ್ನು ಸೂಕ್ಷ್ಮವಾಗಿ ಹೇಳಿದಾಗ ಕೆಲವ್ರಿಗೆ ಅರ್ಥ ಆಗ್ಬಿಡುತ್ತೆ ಅಲ್ವಾ? ಇನ್ನು ಕೆಲವ್ರಿಗೆ ನೀವು ಬೋರಿಂಗ್ ಅನ್ಸ್ಬಿಡ್ತೀರಾ, ನೀ ಏನು ಹಿಂಗೆ ಮಾತಾಡ್ತಾನೆ ಏನೋ ಅಂತ ಅಲ್ವಾ? ಯಾರೋ ಒಬ್ರು ಅನ್ರೊಮ್ಯಾಂಟಿಕ್ ಸ್ಪೌಸ್ಗೆ ನೀವು I need a very sweet morning coffee tomorrow ಅಂದರೆ ಅವನು ಏನು ಹೇಳ್ತಾನೆ ನೀನು ಅಂತ ಅನ್ಕೋತಲ್ಲ. ಏ ಬೆಳಗ್ಗೆ ಎದ್ದ ತಕ್ಷಣ ನಂಗೆ ಕಾಫಿ ಕೊಡ ಅಂತ ಹೇಳಿದ್ರೆ ಅರ್ಥ ಆಗುತ್ತೆ ಅಲ್ವಾ? ಸೊ ಹೀಗೆ ಫಾರ್ ಎಕ್ಸಾಂಪಲ್ ಅಷ್ಟೇ, ಎಲ್ಲಿ ನಾವು ಬುದ್ಧಿ ಹೆಚ್ಚಾಗಿ ಉಪಯೋಗಿಸ್ಬೇಕೋ ಅಲ್ಲಿ ಉಪಯೋಗಿಸ್ಬೇಕು. ಬುದ್ಧಿನ ನಾವು ಖರ್ಚು ಮಾಡೋ ರೀತಿ ಇದೆಯಲ್ಲ, ಇದನ್ನ ನಾವು ನೋಡ್ಕೊಂಡು ಖರ್ಚು ಮಾಡಬೇಕು. ಎಲ್ಲಂದ್ರಲ್ಲಿ ನೀವು ಉಪದೇಶ ಮಾಡೋಕ್ಕೆ ನಿಮ್ಗೆ ಇದೇ ಬುದ್ಧಿ ಇದೆ ಅಂದ್ಬಿಟ್ಟು ಎಲ್ಲರಿಗೂ ನೀವು ಬುದ್ಧಿ ಹೇಳಕ್ ಹೋದ್ರೆ, ಏ ಯಾರಪ್ಪ ಏನೋ ಹೋಗ ಹೋಗ ಅಂದ್ಬಿಟ್ಟು ಎಲ್ಲರೂ ನಿಮ್ಮಿಂದ ದೂರ ಆಗ್ಬಿಡ್ತಾರೆ. ಇವನೇನ್ ಗುರು ಬರ್ತಾ ಪಿಟೀಲ್ ಕೂತಾ ಇದ್ದಾನೆ ಇವನು, ಏ ಬಂದಪ್ಪ ಆಗ್ತಾನೆ ಇವನು, ರಂಪ ಆಗ್ತಾನೆ ರಂಪ, ಹೋಗೋಣ ಹೋಗೋಣ, ಥೂ ಬಸ್ ಇವನಿಂದ ಎಸ್ಕೇಪ್ ಆಗೋಣ ಅಂತ ನಿಮ್ಮಿಂದ ದೂರ ಹೋಗ್ತಾರೆ. ಅತಿಯಾಗಿ ಅಮೃತನೂ ವಿಷ ಅಂತೆ. ಹಂಗೆ ಹೋಗಿದ ಕಡೆ ಎಲ್ಲ ನೀವು ಉಪದೇಶ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮನ್ನ ಕಂಡ್ರೆ ನೀವು ಇಂಟೆನ್ಷನ್ ಒಳ್ಳೇದಿರುತ್ತೆ, ಬಟ್ ಜನಕ್ಕೆ ನೀವು ಇಷ್ಟ ಆಗಲ್ಲ. ಈಗ ಈ ಸಮಾಜದಲ್ಲಿ ಇದೇ ಆಗ್ತಾ ಇರೋದು ವೀಕ್ಷಕರೇ. ಯಾರು ನಾವು ಒಳ್ಳೇದನ್ನ ಅಂತ ನಾವು ಅತಿಯಾಗಿ ಹೇಳಕ್ ಹೋಗ್ತೀವಿ, ಮಕ್ಳಿಗೂ ಅಷ್ಟೇ, ಅಥವಾ ಯಾರಿಗಾದ್ರೂ ನಿಮ್ಮ ಬಂಧುಗಳಿಗೆ ಫ್ರೆಂಡ್ಸ್ಗೆ ತುಂಬಾ ಒಳ್ಳೇದು ಅಂತ ಹೇಳಕ್ ಹೋದ್ರೆ ಅವ್ರಿಗೆ ಇಷ್ಟ ಆಗಲ್ಲ.
ಹೇಳೋ ಒಂದು ಸಂದರ್ಭ ಬರುತ್ತೆ, ಹೇಳೋ ಒಂದು ಟೈಮ್ ಬಂದಾಗ ನೀವು ಅವ್ರಿಗೆ ಅರ್ಥ ಮಾಡಿಸ್ಬೇಕಾಗತ್ತೆ. ಯಾಕಂದ್ರೆ ಅವ್ರ ಇಂಟೆಲಿಜೆಂಟ್ ಲೆವೆಲ್ ನಿಮಗೆ ನಿಮ್ಮ ಲೆವೆಲ್ಗೆ ಇರಲ್ಲ ಅವ್ರದ್ದು. ನೀವು ಹೇಳೋ ಅಂಥ ಮಾತು ಅವ್ರಿಗೆ ಅರ್ಥನೇ ಆಗಲ್ಲ ಅಲ್ವಾ? ಸೊ ಸಮಾಜದಲ್ಲಿ ನಾವು ಪ್ರತಿಯೊಂದು ಗುಂಪಿನ ಜೊತೆ ಅಥವಾ ಪ್ರತಿಯೊಂದು ಒಂದು ಬಂಧು ಬಳಗಗಳ ಜೊತೆ ನಾವು ಇರಬೇಕಾದ್ರೆ ಅವ್ರವ್ರ ಲೆವೆಲ್ಗೆ ನಾವು ಮಾತಾಡಬೇಕು. ನಾವು ಅಷ್ಟೇ, ನಮ್ಮ ಲೆವೆಲ್ಗೆ ಯಾರಾದ್ರೂ ಮಾತಾಡಿದ್ರೆ ನಾವು ಮಾತಾಡ್ತೀವಲ್ವಾ? ಹಾಗೆ ಎಲ್ಲಿ ಹೇಗಿರ್ಬೇಕೋ ಅದನ್ನ ತಿಳ್ಕೊಂಡವನು ಎಲ್ಲಿ ಬೇಕಾದ್ರೂ ಬಾಳ್ತಾನೆ ಅಲ್ವಾ? ಎಷ್ಟು ಚೆನ್ನಾಗಿದೆ ಅಲ್ಲ ಸಣ್ಣ ಸ್ಟೇಟ್ಮೆಂಟು. ಈಗ ನಾವು ಅತಿಯಾದ ಥಂಡಿ ಇರೋ ವಾತಾವರಣಕ್ಕೆ ಹೋದಾಗ ಫುಲ್ ಜಾಕೆಟ್, ಸ್ವೆಟರು ಎಲ್ಲ ಹಾಕೊಂಡು ಹೋಗ್ತೀವಲ್ವಾ? ಯಾಕೆಂದ್ರೆ ಆ ವಾತಾವರಣದಲ್ಲಿ ನಾವು ಬಾಳ್ಬೇಕಂದ್ರೆ ಅವೆಲ್ಲ ಬೇಕೇ ಬೇಕು ಅಲ್ವಾ? ಸೆಕೆ ಇರೋ ಜಾಗಕ್ಕೆ ಹೋದಾಗ, ಬೀಚ್ ಕಡೆ ಹೋದಾಗ ಅವಾಗೆ ಬೇರೆ ಕಾಸ್ಟ್ಯೂಮ್. ಸೊ ಸಮಾಜದಲ್ಲೂ ಅಷ್ಟೇ, ಜನಗಳ ಮಧ್ಯೆನೂ ಅಷ್ಟೇ, ನಾವು ಬದುಕಬೇಕಾದ್ರೆ ಯಾರ್ಯಾರು ಹೇಗಿರ್ತಾರೆ ಮತ್ತೆ ಯಾರು ಯಾರ ಒಂದು ಬುದ್ಧಿಯ ಒಂದು ಲೆವೆಲ್ ಎಲ್ಲಿ ಎಷ್ಟು ಮಟ್ಟಿಗೆ ಇರುತ್ತೆ ಅನ್ನೋದನ್ನ ತಿಳ್ಕೊಂಡು ನಾವು ಮಾತಾಡ್ಬೇಕು. ಈಗ ಮಕ್ಕಳ ಹತ್ರ ನಾವು ಮಾತಾಡ್ಬೇಕಾದ್ರೆ ತುಂಬಾ ಹೈಫೈ ಆಗಿ ಮಾತಾಡಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. They may seem boring, I mean they may feel that you are boring ಅಲ್ವಾ? ಹಾಗೆ ಹೆಂಗಸ್ರ ಹತ್ರ ನೀವು ಮಾತಾಡ್ಬೇಕಾದ್ರೆ ಅವ್ರಿಗೆ ಏನು ಇಷ್ಟನೋ ಇಂಟ್ರೆಸ್ಟಿಂಗ್ ಟಾಪಿಕ್ ನೀವು ಮಾತಾಡಿದ್ರೆ ಮಾತ್ರ ಅವ್ರು ನಿಮಗೆ ಗಮನ ಕೊಡ್ತಾರೆ. ಈಗ ಗಂಡಸ್ರ ಹತ್ರ ಮಾತಾಡ್ಬೇಕಾದ್ರೆ ಬೇರೆ ಪ್ರಾಕ್ಟಿಕಲ್ ಥಿಂಗ್ಸ್ ಹೇಳ್ತೀವಿ. ಅವ್ರ ಹತ್ರ ಹೋಗ್ಬಿಟ್ಟು ನೀವು ಶಾಪಿಂಗ್ ಮಾಡ್ದ, ಅದು ಮಾಡ್ದ ಅಂದ್ರೆ. ಸೊ ಒಂದು ಇಂಪಾರ್ಟೆಂಟ್ ಥಿಂಗ್ ಏನಂತ ಹೇಳಕ್ ಕೊಟ್ಟಿದ್ದೀನಿ ಅಂದ್ರೆ, ಈ ಸ್ಪಂದಿಸೋ ರೀತಿ ಇದೆಯಲ್ಲ, ನಾವು ನಮ್ಮ ಒಂದು behaviour it should depend on whom you are talking to. ಯಾರ ಜೊತೆ ನಾವು ಮಾತಾಡ್ತಾ ಇದೀವಿ, ಯಾವ ಸಂದರ್ಭದಲ್ಲಿ ಮಾತಾಡ್ತಾ ಇದೀವಿ, ಆಯ್ತಾ? ಸುಖವಾದ ಸಂದರ್ಭ ಇದ್ದಾಗ ಒಂಥರ ನಗ್ನಗ್ತಾ ಮಾತಾಡೋದು, ಏನೋ ದುಃಖದ ವಾತಾವರಣ ಇದ್ದಾಗ ಅದು ತಕ್ಕನಾಗಿರ್ಬೇಕಾಗತ್ತೆ. ನಾನು ಆಗ್ಲೇ ಹೇಳ್ದಂಗೆ ನಿಮಗೆ ಏನೋ ಜಾಸ್ತಿ ಸೆನ್ಸ್ ಆಫ್ ಹ್ಯೂಮರ್ ಇದೆ ಅಂದ್ಬಿಟ್ಟು ನೀವು ಯಾರೋ ದುಃಖದಲ್ಲಿದ್ದಾಗ ಅವ್ರ ಹತ್ರ ಮಾತಾಡೋಕೆ ಹೋದ್ರೆ ನಿಮ್ಮನ್ನ ಅವರು ನಾರ್ಮಲ್ ಸ್ಟೇಜಲ್ಲಿ ಇಷ್ಟಪಡ್ಬೋದು, ಬಟ್ ಆ ಸನ್ನಿವೇಶ ಬಂದಾಗ ನೀವು ಅವ್ರ ಹತ್ರ ಹಾಸ್ಯ ಮಾಡಕ್ ಹೋದ್ರೆ ಅಷ್ಟೇ. ಸೊ ಇದು ಎಲ್ಲ ಸಂಬಂಧಗಳಿಗೂ ಅನ್ವಯ ಆಗುತ್ತೆ ವೀಕ್ಷಕರ, ಅಲ್ವಾ? ನೀವು ಬೇಕಾದ್ರೆ ಇದನ್ನ ನಾನು ಹೇಳಿದ್ನ ನೀವು ಒಂದ್ಸರಿ ಯೋಚನೆ ಮಾಡಿ ನೋಡಿ. ಓಕೆ, ಸೊ ಇಷ್ಟು ಹೇಳ್ತಾ ನಾನು ಈ ಕಂಟೆಂಟ್ ಇಲ್ಲೇ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ದಯವಿಟ್ಟು ನನ್ನ ಕಂಟೆಂಟ್ ಇಷ್ಟ ಆದರೆ ಇತರರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.